ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾನುವಾರ ಅಂದರೆ ಎಲ್ಲ ರಜೆ ದಿನ ಅಲ್ವಾ? ಅದೇ ತಕ್ಕನ ಹಾಗೇನೆ ಇವತ್ತು ಬ್ಯಾಂಗ್ಳೂರಲ್ಲಿ ಫುಲ್ಲು ಮಳೆ ಅಂದರೆ ಮಳೆ. ಈ ಚಳಿ ಚಳಿ ವೆದರ್ಗೆ ಒಂದು ಒಳ್ಳೆ ಚಿಕನ್ ಸಾರು ಜೊತೆ ಒಂದು ಇಡ್ಲಿ ಇದ್ಬಿಟ್ರೆ ಹೆಂಗಿರುತ್ತೆ, ಆ ಸೂಪರ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು ಟಿಫನ್ಗೆ. ಸೊ ಅದನ್ನೇ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ರಜೆ ದಿನಗಳೆಲ್ಲ ಅಷ್ಟೇ ನೀಟಾಗಿ ಕೂತು ಒಂಥರ ಫುಡ್ನ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಮಾರ್ನಿಂಗ್ ಟೈಮು ಟೈಮ್ ಆಗಿರುತ್ತೆ, ಹರಿಬರೀಲಿ ಟಿಫನ್ ತಿಂದ್ಬಿಟ್ಟು ಓಡ್ತಾ ಇರ್ತಾರೆ, ಜಾಬ್ ಆಗಿರ್ಬೋದು ಕಾಲೇಜ್ಗಾಗಿರ್ಬೋದು.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಬಿಸಿ ಬಿಸಿ ಊಟ ನೀಟಾಗಿ ತಿನ್ಬೋದು.
ಹಾಗಾಗಿ ಮನೆಯಲ್ಲಿರುವಾಗೆಲ್ಲ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದೀನಿ, ನೀವು ಅದೇ ಥರನೇ ಫಾಲೋ ಮಾಡಿ. ಚಿಕನ್ ಕರಿ ಎಷ್ಟು ವಿಧ ವಿಧವಾಗಿ ಮಾಡ್ಬೋದಲ್ವಾ? ಸೊ ಇದು ಒಂದು ರೀತಿಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದರಲ್ಲೂ ಬೇಗ ಆಗಂಥ ಚಿಕನ್ ರೆಸಿಪಿ ಇದು. ಸೊ ಎಲ್ಲ ಇದೇ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ ಎಲ್ಲೂ ಇರೋದಿಲ್ಲ, ಹಾಗಾಗಿ ನಮಗೆ ಆ ಕರಿ ಅನ್ನೋದು ಒಳ್ಳೆ ಟೇಸ್ಟಾಗಿ ಬರುತ್ತೆ. ನಾವೀಗ ಫ್ರೆಶ್ಶು ತೆಂಗಿನಕಾಯಿ ಹಾಕ್ಕೊಳ್ತೀವಲ್ಲ, ಅದ್ರ ಜೊತೆ ಒಂದು ಒಂದು ಹತ್ತರಷ್ಟು ಗೋಡಂಬಿ ಹಾಕ್ಕೊಳ್ಳಿ, ಒಳ್ಳೆ ರಿಚ್ನೆಸ್ ಕೊಡುತ್ತೆ ಸಾರಿಗೆ. ಹಾಗೆಯೇ ಗಸಗಸೆ ಗಸಗಸೆ ಅಷ್ಟೇ ಒಳ್ಳೆ ರಿಚ್ನೆಸ್ ಕೊಡುತ್ತೆ, ಹಾಗೆಯೇ ಸಾರು ಸ್ವಲ್ಪ ಗಟ್ಟಿಯಾಗೋ ಥರನೂ ಮಾಡುತ್ತೆ. ನಾವು ಯಾವುದೇ ಪದಾರ್ಥ ಮಾಡುವಾಗ ಅಷ್ಟೇ ಅದಕ್ಕೊಂದು ಟೈಮ್ ಅಂತ ಕೊಡಬೇಕಾಗತ್ತೆ. ಒಂದೊಂದು ಲೋ ಫ್ಲೇಮಲ್ಲೇ ಮಾಡಬೇಕು, ಒಂದೊಂದು ಮೀಡಿಯಮ್ ಫ್ಲೇಮು, ಒಂದು ಹೈ ಫ್ಲೇಮ್. ಇದೊಂದನ್ನು ನಾವು ಫಾಲೋ ಮಾಡಿಬಿಟ್ರೆ ಯಾರ ಕುಕ್ಕಿಂಗೂ ಅದು ಫ್ಲಾಪ್ ಆಗೋ ಚಾನ್ಸೇ ಇರಲ್ಲ, ಅಷ್ಟು ನೀಟಾಗಿ ಬರುತ್ತೆ ಐಟಮ್ ಅನ್ನೋದು. ನಾವು ಮಾಡೋ ರೆಸಿಪಿ ಅಷ್ಟು ನೀಟಾಗಿ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ.
ಇಲ್ಲಿ ನಾನು ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಲ್ಲ, ನೀವು ಬೇಕಾದ್ರೆ ಇದ್ರ ಜೊತೇಲಿ ಫ್ರೆಶ್ ಮೇಥಿನೂ ಹಾಕ್ಕೋಬೋದು, ಅಂದರೆ ಮೆಂತ್ಯ ಸೊಪ್ಪು, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾರಿಗೆ. ಸೊ ಇವೆಲ್ಲ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ ಇರಬಾರ್ದು, ಆವಾಗ ಸಾರು ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನಾವಿಲ್ಲಿ ಏನೇನು ಫ್ರೈ ಮಾಡ್ತೀವಿ ಅದೇನೇ ಆ ಸಾರಿಗೆ ಒಳ್ಳೆ ಟೇಸ್ಟ್ ಅನ್ನೋದು ಕೊಡೋದು. ಒಂದು ರುಚಿಕರವಾದ ಚಿಕನ್ ಸಾರು ಆಗಬೇಕು ಅಂದರೆ ಅದಕ್ಕೊಂದು ಟೈಮ್ ಅಂತ ಕೊಡಲೇಬೇಕಾಗತ್ತೆ ನಾವು. ಈಗ ನಾನು ತೋರಿಸ್ತಾ ಇರೋ ಸಾರೆಲ್ಲನೂ ಆರಾಮಾಗಿ ಸ್ಟೂಡೆಂಟ್ಸ್ ಆಗಿರ್ಬೋದು ಮತ್ತು ಹಾಸ್ಟೆಲಲ್ಲಿ ಇರ್ತಾರಲ್ಲ ಅವರೂ ಆರಾಮಾಗಿ ಮಾಡ್ಕೋಬೋದು. ಒಂದು ಸರಿ ಮಸಾಲೆ ಒಂದು ರುಬ್ಕೊಂಬಿಟ್ರೆ ಅಂದರೆ ಒಳ್ಳೆ ಚಿಕನ್ ಕರಿ ರೆಡಿ ಆಗುತ್ತೆ. ಈ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು ಅವರೆಲ್ಲ ಬೇಗ ಅದು ಟೈಮೇ ಇರಲ್ಲ, ಹಾಗಾಗಿ ಮಾರ್ನಿಂಗ್ ಟೈಮ್ ಏನಾದ್ರು ಮಾಡಬೇಕು ಅಂದರೆ ನೈಟೇ ಮಸಾಲೆ ರುಬ್ಬಿಟ್ಕೊಂಬಿಡ್ರಿ. ಆವಾಗ ಮಾರ್ನಿಂಗ್ ಎದ್ದು ಜಸ್ಟ್ ಒಗ್ಗರಣೆ ಹಾಕಿದ್ರೆ ನಮಗೆ ಚಿಕನ್ ಕರಿ ರೆಡಿ ಆಗುತ್ತೆ. ಚಿಕನ್ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದರಲ್ಲಿರೋ ನೀರೆಲ್ಲ ಅಂಶ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನೇ ಹಾಕೋಬೇಕಾಗತ್ತೆ. ನಾವು ಏನು ಮಸಾಲೆ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದು ತಣ್ಣಗಾದಮೇಲೆ ಅರ್ಧ ಟೊಮೆಟೊ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಅದನ್ನು ಹಾಕ್ಕೊಂಡು ರುಬ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು.
ಈಗ ನಮಗೆ ಎಷ್ಟು ಗಟ್ಟಿ ಬೇಕು ಇಲ್ಲ ನೀರಾಗಿ ಬೇಕಾ ಅಂತ ಅದನ್ನು ನೋಡಿಕೊಂಡು ನಾವು ನೀರು ಆ್ಯಡ್ ಮಾಡಬೇಕಾಗತ್ತೆ. ಸೊ ಈಗ ನಾನು ಇಡ್ಲಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಡಿಪ್ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರತ್ತೆ ಅಂತ. ಅಂದರೆ ತುಂಬ ತೆಳ್ ತೆಳ್ಳಗೂ ಮಾಡಲ್ಲ, ಸ್ವಲ್ಪ ಲೈಟಾಗಿ ಅಷ್ಟೇ. ನೀವು ಸ್ವಲ್ಪ ಚಪಾತಿಗೆ ಪೂರಿಗೆ ಎಲ್ಲ ಅಂದರೆ ಗಟ್ಟಿ ಮಾಡ್ಕೊಳ್ಳಿ, ಒಳ್ಳೆ ಟೇಸ್ಟ್ ಇರುತ್ತೆ ಇದು. ಮುದ್ದೆಗೆ ಅನ್ನಕ್ಕೆಲ್ಲ ಅಂದರೂ ಅಷ್ಟೇ, ತುಂಬ ನೀರು ಬೇಡ, ಒಂದು ಸ್ವಲ್ಪ ಗಟ್ಟಿ ಇರಲಿ, ಆವಾಗ ಮುದ್ದೆ ಅದ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಮುದ್ದೆ, ಅನ್ನ, ಇಡ್ಲಿ, ದೋಸೆ, ಪೂರಿ, ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈವನ್ ರವೆ ರೊಟ್ಟಿ ಮಾಡ್ತಾರಲ್ಲ ಅದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಸೈಡ್ ಡಿಶ್ ಆಗಿ. ಈ ಸ್ಟೇಜಲ್ಲಿ ಒಂದ್ಸರಿ ಟೇಸ್ಟ್ ಮಾಡಿ, ಏನೋ ಸಾಲ್ಟ್ ಏನೋ ಕಡಿಮೆ ಇತ್ತು ಅಂದರೆ ಒಂದು ಸ್ವಲ್ಪ ಹಾಕ್ಕೋಬೇಕು. ನನಗೆ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ವಾವ್, ನೋಡಿದ್ರೆ ಕುದಿಯೋಕ್ಕೆ ಶುರು ಆಯಿತು. ಇದರಲ್ಲೇ ಚಿಕನ್ ಚೆನ್ನಾಗಿ ಬೇಯಲಿ, ಆಗ ಅದು ಉಪ್ಪು ಖಾರ ಎಲ್ಲ ಹಿಡಿದು ಒಳ್ಳೆ ಟೇಸ್ಟಾಗಿರುತ್ತೆ ಒಂದೊಂದು ಪೀಸನ್ನು. ಚಿಕನ್ ಏನಾದರೂ ಸ್ವಲ್ಪ ಮುದ್ರಿದೆ ಅಂದರೆ, ಅದೇ ಸ್ವಲ್ಪ ಬಲ್ತೋಗಿದೆ ಅಂತಂದರೆ, ನಾವು ಚಿಕನ್ ಫ್ರೈ ಮಾಡ್ಕೊಂಡ್ವಲ್ಲ ಆವಾಗ ಒಂದು ಫೋರ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ, ಆಗ ಚಿಕನ್ ಟೆಂಡರೈಸ್ ಆಗುತ್ತೆ. ಇನ್ನೇನು ನಮ್ಮ ಚಿಕನ್ ಕರಿ ರೆಡಿ ಆಗ್ತಾಯಿದೆ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಲಾಸ್ಟಲ್ಲೇ ಹಾಕ್ಕೊಳ್ಳಿ, ಸ್ಟಾರ್ಟಿಂಗ್ ಹಾಕ್ಕೋಬೇಡಿ. ಲಾಸ್ಟಲ್ಲಿ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಅನ್ನೋದು ಕೊಡುತ್ತೆ ಈ ಚಿಕನ್ ಕರಿಗೆ. ಇದನ್ನು ಹಾಕಿ ತುಂಬ ಹೊತ್ತು ಕುದಿಸೋದು ಬೇಡ, ಒಂದು ಟೂ ಮಿನಿಟ್ಸ್ ಅಷ್ಟೇ ಕುದಿಸ್ಬಿಟ್ಟು ಸರ್ವ್ ಮಾಡಿ.
ಒಂದು ಎರಡು ಮೂರು ನಿಮಿಷ ಕುದಿಸಿದ ಮೇಲೆ ಈಗ ನಾನು ಇಡ್ಲಿ ಜೊತೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಸಾಫ್ಟ್ ಸಾಫ್ಟ್ ಇಡ್ಲಿ ಜೊತೆಯಲ್ಲಿ ಬಿಸಿ ಬಿಸಿ ಚಿಕನ್ ಕರಿ, ವಾ what A combination, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡಬೇಡಿ, ಮಾಡಿಕೊಂಡು ರುಚಿ ನೋಡಿ. ಹಾಗೆಯೇ ಸಂಡೇನ ಎಂಜಾಯ್ ಮಾಡಿ.